ಹಲೋ, ನಮಸ್ತೆ, welcome back to Prakriti Sobagu YouTube ಚಾನಲಿಗೆ. ಆತ್ಮೀಯರೇ, ಈ ಹೂವಿನ ಬಗ್ಗೆ ಎಲ್ಲರಿಗೂ ಪರಿಚಯ ಇರಬಹುದು. ದಾಸವಾಳ ಹೂ ಬಹಳ ಸೊಗಸಾದ ಹೂ. ಈ ದಾಸವಾಳ ಹೂವಿನ ಗಿಡವನ್ನು ನಾನು ಗ್ರೋ ಬ್ಯಾಗಲ್ಲಿ ನೆಟ್ಟಿರುತ್ತೇನೆ. ನೋಡಿ, ಗ್ರೋ ಬ್ಯಾಗಲ್ಲಿ ನೆಟ್ಟಂತಹ ಈ ದಾಸವಾಳ ಹೂವಿನ ಗಿಡದಲ್ಲಿ ಎಷ್ಟೊಂದು ಮೊಗ್ಗುಗಳಿವೆ. ಹೌದು, ಬಹಳ ಸುಲಭವಾಗಿ ಕಡಿಮೆ ಖರ್ಚಿನಲ್ಲಿ ಇಂತಹ ದಾಸವಾಳ ಹೂವಿನ ಗಿಡವನ್ನು ನೀವು ಕೂಡ ನಿಮ್ಮ ಮನೆಯ ಹೂವಿನ ತೋಟದಲ್ಲಿ ಬೆಳೆಸಿರಿ. ಇನ್ನೊಂದು ಬಣ್ಣದ ದಾಸವಾಳ ಹೂ, ಹಳದಿ ಮತ್ತು ಕೆಂಪು ಮಿಶ್ರಿತ, ಎಷ್ಟೊಂದು ಸೊಗಸಾಗಿದೆ ಅಲ್ವೇ? ಈ ದಾಸವಾಳ ಹೂವಿನ ಗಿಡವನ್ನು ಕೂಡ ನಾನು ಗ್ರೋ ಬ್ಯಾಗಲ್ಲಿ ನೆಟ್ಟಿರುತ್ತೇನೆ. ನಮ್ಮ ಮನೆಯ ಹೂವಿನ ತೋಟದಲ್ಲಿ ನಾಲ್ಕು ಬಣ್ಣದ ದಾಸವಾಳ ಹೂವಿನ ಗಿಡಗಳಿವೆ. ಎಲ್ಲ ದಾಸವಾಳ ಹೂವಿನ ಗಿಡವನ್ನು ನಾನು ಗ್ರೋ ಬ್ಯಾಗಲ್ಲಿ ನೆಟ್ಟಿರುತ್ತೇನೆ. ಈ ಗ್ರೋ ಬ್ಯಾಗಿಗೆ ಕೊಕ್ಕೋಪೀಟ್, ಮರಳು ಹಾಗೂ ಮಣ್ಣನ್ನು ಮಿಶ್ರಣ ಮಾಡಿ ಈ ಗ್ರೋ ಬ್ಯಾಗಿಗೆ ತುಂಬಿಸಿ ನಂತರ ಗಿಡವನ್ನು ಬೆಳೆಸಿದರೆ ಬಹಳ ಚೆನ್ನಾಗಿ ಗಿಡ ಬೆಳೆಯುತ್ತದೆ. ನೋಡಿ, ಇಲ್ಲಿ ಕಾಣುವಂಥ ಇನ್ನೊಂದು ಬಣ್ಣದ ದಾಸವಾಳ ಹೂ, ಇದು ಕೂಡ ಬಹಳ ಸೊಗಸಾಗಿದೆ. ಇದನ್ನು ಕೂಡ ನಾನು ಗ್ರೋ ಬ್ಯಾಗಲ್ಲಿ ನೆಟ್ಟಿರುತ್ತೇನೆ. ಬಹಳಷ್ಟು ಮೊಗ್ಗುಗಳು ಈ ಗಿಡದಲ್ಲಿವೆ. ಹೀಗೆ ಗ್ರೋ ಬ್ಯಾಗಲ್ಲಿ ಗಿಡ ನೆಟ್ಟು ಅದರ ಮೇಲ್ಗಡೆ ಸಿಪ್ಪೆ, ಅಡಿಕೆ ಸಿಪ್ಪೆ ಅಥವಾ ಒಣಗಿದ ಎಲೆಗಳನ್ನು ಮೇಲೆ ಹಾಕಿದರೆ ನೀರನ್ನು ಬಹಳ ದಿನದವರೆಗೆ ಇಂಗಿಸಿ ಇಡಲು ಸಾಧ್ಯವಾಗುತ್ತದೆ. ಇಲ್ಲಿ ಕಾಣುವಂಥ ಇನ್ನೊಂದು ಬಣ್ಣದ ದಾಸವಾಳ ಹೂ, ಇದರ ಬಣ್ಣ ಬಹಳಷ್ಟು ಚೆನ್ನಾಗಿದೆ, ನೋಡಲು ಕೂಡ ಬಹಳ ಆಕರ್ಷಣೀಯವಾಗಿದೆ. ಹೀಗೆ ನನ್ನ ವಿಡಿಯೋವನ್ನು ವೀಕ್ಷಿಸಿದ ಪ್ರತಿಯೊಬ್ಬರೂ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸನ್ನು ಬರೆಯಿರಿ ಅಂತ ಹೇಳುತ್ತಾ, ಹಾಗೂ ಯಾರು ಸಬ್ಸ್ಕ್ರೈಬ್ ಮಾಡದವರು ಇದ್ದಾರಾ ಅವರು ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋ ಚಾನಲ್ಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳುತ್ತಾ, ವಿಡಿಯೋವನ್ನು ವೀಕ್ಷಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.